ಭಾಳ ಶ್ರಮಪಟ್ಟು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಇಂಡಿಯಾ ಒಕ್ಕೂಟ 200ಕ್ಕೂ ಹೆಚ್ಚು ಸೀಟು ಪಡ್ಕೊಂಡಿದೆ. ಶ್ರಮ ಪಟ್ಟಂಥ ನಾಯಕತ್ವವನ್ನು ಪಡೆದಂಥ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ರಾಹುಲ್ ಗಾಂಧಿಯವರಿಗೆ ಈ ಸಂದರ್ಭದಲ್ಲಿ ಅಭಿನಂದಿಸಿ, ಇಡೀ ರಾಜ್ಯದ ನಮ್ಮ ಪದಾಧಿಕಾರಿಗಳ ಸಭೆ ಅವರಿಗೆ ಮುಂದಕ್ಕೆ ಇನ್ನೂ ಹೆಚ್ಚಿಗೆ ಶಕ್ತಿ, ಏಕೆಂದರೆ ಅವರು ಮಾಡಿದಂಥ ಶ್ರಮ ಹೋರಾಟ ಇದೆಯಲ್ಲ, ಇನ್ನೇನು ಹತ್ರಕ್ಕೆ ಬಂದಿದ್ದ ನಾವು, ಅವರು 400ಕ್ಕೂ ಹೆಚ್ಚು ಸೀಟು ನಾವು ಬಂದೇ ಬರ್ತೀವಿ ಅಂತ ಹೇಳಿದರು. ಆ ಪ್ರಕಾರ ಅವ್ರಿಗೆ ಆಗಿಲ್ಲ, ಸ್ವಲ್ಪ ಹತ್ರಕ್ಕೆ ಬಂದಿದ್ದೇವೆ. ಸೊ ಅವರ ಶ್ರಮ ಪಟ್ಟದಕ್ಕೆ ಅವರಿಗೆ ಅಭಿನಂದನೆ. ಮತ್ತು ಇಬ್ಬರು ವಿರೋಧ ಪಕ್ಷದ ನಾಯಕರಾಗಿ ಖರ್ಗೆ ಸಾಹೇಬರು ಮೇಲ್ಮನೆಯಲ್ಲಿ, ಕೆಳಗಡೆ ಮನೆಯಲ್ಲಿ ರಾಹುಲ್ ಗಾಂಧಿಯವರು ಜವಾಬ್ದಾರಿಯನ್ನು ವಹಿಸ್ಕೊಂಡದಕ್ಕೆ ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲ ನಾವು ಹೋಗಿ ವರ್ಕಿಂಗ್ ಕಮಿಟಿಲಿ ರೆಸಲ್ಯೂಷನ್ ಮೂವ್ ಮಾಡಿದ್ದು, ಅವ್ರ ಮೇಲೆ ಒತ್ತಡ ಹಾಕಿದ್ದು, ಆ ಪ್ರಕಾರ ಅವರು ಜವಾಬ್ದಾರಿಯನ್ನು ಒಪ್ಪಿಕೊಂಡು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಪಕ್ಷಕ್ಕೆ ದುಡಿದಂಥ ಎಲ್ಲ ಹಿರಿಯ ನಾಯಕರಿಗೆ ಮತ್ತು ನಮ್ಮ ಸಂಸದೀಯ ಒಂದು ಏನು ಒಂದು ಸಮಿತಿ ಇದೆ, ಕಾಂಗ್ರೆಸ್ ಪಾರ್ಲಿಮೆಂಟ್ರಿ ಪಾರ್ಟಿಯ ಅಧ್ಯಕ್ಷ ಸ್ಥಾನ ಕೂಡ ಶ್ರೀಮತಿ ಸೋನಿಯಾ ಗಾಂಧಿಯವರು ವಹಿಸ್ಕೊಂಡಿದ್ದಾರೆ. ಈ ಮೂರು ಜನ ಕೂಡ ಅಭಿನಂದನೆ ಸಲ್ಲಿಸುವಂಥ ಒಂದು ನಿರ್ಣಯವನ್ನು ಇವತ್ತು ಪಕ್ಷ ಮಾಡಿದೆ.